ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಇವತ್ತು ಜನರಿಗೆ ವಿಶೇಷವಾಗಿ ಬಡ ಜನರಿಗೆ ಕೂಲಿ ಕಾರ್ಮಿಕರಿಗೆ ಎಲ್ಲ ರಂಗದಲ್ಲಿ ಕೆಲಸ ಮಾಡುವಂಥವರಿಗೆ ಪ್ರವಾಸಿಗರಿಗೆ ಕಡಿಮೆಯ ಬೆಲೆಯಲ್ಲಿ ಅವ್ರಿಗೆ ತಿಂಡಿ ಮತ್ತು ಊಟ ಸಿಗಬೇಕು ಅಂಥೇಳಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಇಂದಿರಾ ಕ್ಯಾಂಟೀನ್ ರಾಜ್ಯಾದ್ಯಂತ ನಾವು ಪ್ರಾರಂಭ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ತಂದು ಗೊತ್ತಿದೆ ಮೊನ್ನೆ ಹೌದು ತಿಂಗಳು ನಾವು ಜಿಲ್ಲಾ ಆಸ್ಪತ್ರೆಯಲ್ಲಿ ಹತ್ತನೆಯ ಒಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಇದು ಹನ್ನೊಂದನೇ ನಾಳೆ ದಮಲೇಶ್ವರ ಮತ್ತು ತಿಕ್ಕೋಡ ಎರಡು ಕೂಡ ಉದ್ಘಾಟನೆ ಆಗ್ತದೆ ತದನಂತರಲ್ಲಿ ಇನ್ನು ಕೆಲಸ ಅಲ್ಲಿಯ ಸ್ಥಳೀಯ ಶಾಸಕರು ಸಚಿವರು ಅಲ್ಲಿ ಉದ್ಘಾಟನೆ ಅವರು ಮಾಡ್ತಾರೆ ಹೀಗಾಗಿ ಒಟ್ಟು ಹದಿಮೂರು ಕ್ಯಾಂಟೀನ್ಗಳು ಒಟ್ಟು ಒಂದು ಸಾವಿರದ ಹನ್ನೊಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ನೀತಿ ವೆಚ್ಚ ಆಗಿದೆ ಅಡುಗೆ ಸಲಕರಣೆಗಳು ಐದು ಕೋಟಿ ನಲವತ್ತೆಂಟು ಲಕ್ಷ ಒಟ್ಟು ಹದಿನಾರು ಕೋಟಿ ಎಂಬತ್ತೆಂಟು ಲಕ್ಷ ರೂಪಾಯಿ ನಾವು ಈ ಹದಿಮೂರು ಹದಿನಾಲ್ಕು ಕ್ಯಾಂಟೀನ್ಗಳಿಗೆ ಒಂದು ನಾವು ವೆಚ್ಚವನ್ನು ಇದ್ದೀವಿ ನಾವು ಜನರಿಗೆ ವಿನಂತಿ ಮಾಡಿಕೊಳ್ಳುವಂಥದ್ದು ಇದರ ಸದುಪಯೋಗನ ಪಡ್ಕೊಳ್ಳಿ ಮತ್ತು ನಾನು ನಿರ್ದೇಶನ ಕೂಡ ಕೊಟ್ಟಿದ್ದೀನಿ ಕ್ಯಾಂಟೀನ್ ಏನು ನಡೆಸ್ತಾರಲ್ಲ ಅವರು ಉತ್ತಮ ಗುಣಮಟ್ಟ ಯಾವ ರೀತಿ ಇವತ್ತು ಪ್ರಾರಂಭ ಸಂದರ್ಭದಲ್ಲಿ ಇದೆಯಲ್ಲ ಇದೇ ಗುಣಮಟ್ಟ ಮುಂದೆನೂ ಕೂಡ ಉಳಿಬೇಕು ಅದೇ ರೀತಿಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಅಧಿಕಾರಿಗಳು ಸೂಚನೆ ಕೊಡ್ತೀನಿ ಯಾವಾಗ ಯಾವಾಗ ನೀವು ಅವಾಗ ಸರ್ಪ್ರೈಸ್ ಇನ್ಸ್ಪೆಕ್ಟ್ ಮಾಡಿ ಈ ಕ್ವಾಲಿಟಿ ಚೆಕ್ ಮಾಡಿ ಅಂತ ಹೇಳಿ ಮತ್ತು ನೀವು ಹತ್ರ ಇದ್ದೇ ಇದ್ದೀರಾ ಅವರು ಕ್ವಾಲಿಟಿ ಚೆಕ್ ಮಾಡಲಿಕ್ಕೆ ನೀವು ಭಾಳ ಜಾಗೃತ ಆಗಿದ್ದೀರಿ ಮತ್ತು ನಾವು ಕೂಡ ಇದನ್ನು ಅವಾಗವಾಗ ಈ ಇದ್ರ ಬಗ್ಗೆ ಒಳ್ಳೆಯ ಗುಣಮಟ್ಟ ಕಾಪಾಡ್ಕೊಳ್ಳೋಕ್ಕೆ ತಾವು ಕೂಡ ಆಗಾಗ ಅದರ ಬಗ್ಗೆ ತಾವು ನಮಗೆ ತಿಳಿಸುವಂಥ ಕೆಲಸ ಆಗಬೇಕು ಅದರ ಮೂಲಕ ಜನರಿಗೆ ಒಳ್ಳೆಯ ಒಂದು ಗುಣಮಟ್ಟದ ಆಹಾರ ಸಿಗಬೇಕು ಉದ್ದೇಶದಿಂದ ಊಟ ಮತ್ತು ತಿಂಡಿ ಸಿಗಬೇಕು ಅಂಥೇಳಿ ನಮ್ಮ ಸರ್ಕಾರದ ಉದ್ದೇಶ ಕಡಿಮೆ ಐದು ರೂಪಾಯಿ ನಾವು ತಿಂಡಿ ಕೊಡ್ತೀವಿ ಹತ್ತು ರೂಪಾಯಿ ಊಟ ಸರ್ ಸಚಿವ ರಾಜಣ್ಣ ಅವರು ದೊಡ್ಡ ಬದಲಾವಣೆ ಅಂತ ಹೇಳಿ ದೊಡ್ಡ ಬದಲಾವಣೆ ಆಗ್ತದೆ ರಾಜಣ್ಣ ಅವರು ಕೇಳಿ ರಾಜೀನಾಮ ರಾಜೀನಾಮೆ ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷ ಯಾವುದು ಕೂಡ ಕ್ರಾಂತಿಗಳು ಇದು ಎಲ್ಲ ನಡೆಯೋದಲ್ಲ ನಾವು ಕಾಂಗ್ರೆಸ್ ಪಕ್ಷ ಸ್ವತಂತ್ರ ಕ್ರಾಂತಿಯಲ್ಲಿ ಭಾಗವಹಿಸಿದೇನು ಅವರು ಹೀಗಾಗಿ ನಮ್ಮಲ್ಲಿ ಪಕ್ಷದಲ್ಲಿ ಏನೇ ಇದ್ರು ಕೂಡ ಅದು ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಮ್ಮ ಅಧ್ಯಕ್ಷರು ಎಲ್ಲರೂ ಇದ್ದಾರೆ ಕಾಲ ಕಾಲಕ್ಕೂ ಕೂಡ ಇನ್ನೆಲ್ಲ ಆಗಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನದವರು ಮಾಡ್ತಿರ್ತದೆ ಹೀಗಾಗಿ ಯಾವ ಕ್ರಾಂತಿನೂ ಇಲ್ಲ ಯಾವುದನ್ನು ಕೂಡ ಇಲ್ಲಿ ನಮ್ಮ ರಾಜ್ಯದಲ್ಲಿ ಆಗುವಂಥ ಪ್ರಶ್ನೆ ಅದು ಯಾವ ರೀತಿ ಅರ್ಥದಲ್ಲಿ ಅವ್ರು ಹೇಳಿದ್ದಾರೆ ಯಾಕಂದ್ರೆ ಅವ್ರ ಹಿರಿಯರು ಅವ್ರು ಯಾವ ಅರ್ಥದಲ್ಲಿ ಅದನ್ನು ಹೇಳಿದ್ದಾರೆ ಅದು ಗೊತ್ತಿಲ್ಲ ಸರ್ ಅದನ್ನ ಅವರೇ ಅದನ್ನು ತೋರಿಸ್ಬೇಕು ಯಾವ ಅರ್ಥದಲ್ಲಿ ಹಿರಿಯರು ಸರ್ ಏನಾದ್ರು ಮಾಹಿತಿ ಗೊತ್ತಿದೆಯ ಪ್ರಶ್ನೆ ಏನೋ ಯಾರ ಅರ್ಥದ ಏನು ಹೇಳಿದಾರೆ ಅವರು ಬರೀ ಟಾಸ್ತಿ ಆಗ್ತದೆ ಸರ್ ಅಂದ್ರೆ ಏನು ಜನ ಅದವರು ಬಿಜೆಪಿಯವರು ಬಹಳ ಜನ ಶಾಸಕರು ಕಾಂಗ್ರೆಸ್ ಸೇರುವಂತದ್ದು ಆಗ್ಬೋದು ಅದನ್ನು ಕೂಡ ಅವರು ದೇವರ ನೋಡಿ ಅದು ಯಾರು ಒಂದು ಹೇಳ್ತಾರಲ್ಲ ನಮ್ಮ ಪಕ್ಷದ ಒಂದೆದು ಮುಖ್ಯಮಂತ್ರಿಗಳ ಕೃಷಿ ಮುಖ್ಯಮಂತ್ರಿಗಳ ವಿಚಾರ ಮತ್ತು ಸಂಪುಟ ಪುನರಾಚನೆ ವಿಚಾರ ಸಿ ಅಧ್ಯಕ್ಷರ ವಿಚಾರ ಇವೆಲ್ಲವೂ ಕೂಡ

ಫ್ಯೂಚರ್ ಟೆನ್ಸ್ ಬೇಕಾ ಕೊಟ್ಟು ಅವ್ರು ಕೇಳಿ ಹೇಳ್ತೇನೆ ಸರ್ ಹೌಸಿಂಗ್ ಸ್ಕೀಮ್ ಒಳಗೆ ಸ್ವಲ್ಪ ಆರೋಪ ಬಿಜಾಪುರ ಜಿಲ್ಲೆಯಲ್ಲೂ ಆರೋಪ ಕೇಳ ಬರ್ತೈತಿ ಮನೆ ಕೊಡ್ತೇವೆ ಕೊಡಕ್ಕಂತ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ತೊಗೊಳಕ್ಕೆ ಒಳಗಡೆ ಅವರು ಈಗಾಗಲೇ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಇದನ್ನ ಮಾಹಿತಿಯನ್ನು ಎತ್ತ ಸಹ ಕಟ್ ಕೊಡಿದಾರೆ ಜಮೀರವರು ಕೂಡ ಪ್ರಶ್ನೆ ಪಡಿಸಿದ್ದಾರೆ ಪಟ್ಟಣ ಕೂಡ ಹೇಳಿದ್ದಾರೆ ಅದೇಲ್ಲಿ ಲೋಪ ದೋಷ ಯಾವುದೇ ಏನಿದೆ ಅದನ್ನು ಒಂದ್ ವೇಳೆ ಅದು ಸತ್ಯಾಸತ್ಯ ಅರಿತುಕೊಂಡು

ಅದ್ರ ಗ್ರಾಮ ಪಂಚಾಯಿತಿ ಸದಸ್ಯ ಆರೋಪ ದುಡ್ಡು ಕೇಳಿದ್ರು ಅಂತಂದ್ರ ಅದನ್ನ ಅರ್ಥವಾಯಿತು ನೀವು ಆste ಇಲಾಖೆ ಕೊಡಕಾಗಲ್ಲ ಆ ಗ್ರಾಮ ಪಂಚಾಯತಿ ಇರ ದುಡ್ಡು ಕೊಡಿದ್ರೆ ಅದನ್ನ ಸಿಓ ಇರ್ತಾರೆ ಜಿಲ್ಲಾಧಿಕಾರಿಗಳು ಇರ್ತಾರೆ ನಾವು ಸರ್ಕಾರ ಅದನ್ನ ಕ್ಯಾನ್ಸಲ್ ಮಾಡಿ ಹೊಸದ ಮೊದಲ 10000 5000 ಅಂತ ಹೇಳಿದ್ರು ನೇಮ ಶಾಸನ್ ರೇರ್ ಪಾಟೇಲ್ ಡೈರೆಕ್ಟ್ ಆಗಿ ಯಾರೋ ಒಬ್ಬರು ಪಿಎ ದರತಕ್ಕ ಅವರು ಇದೇ ರೀತಿ ಅದು ಗ್ರಾಮ ಪಂಚಾಯತ್ ಸದಸ್ಯರಿಗೆ ಕೆಲವರು ಅಂತಾರೆ ಅದಲ್ಲೂ ಕೂಡ ಇಲ್ಲ ಸರಿ ಈಗ ಇಲ್ಲೇ ಫಸ್ಟ್ ಅವರೇ ಯಾರು ನಿಮ್ಮ ಜಮೀರ್ ಅವರು ಉಪಾಸ್ಟ್ ಪಡಿಸಿದ ಯಾವ್ದು ಕೂಡ ನನಗೆ ಅವಶ್ಯಕತೆ ಇಲ್ಲ ಅಂತ ಸರ್ ಆ ಹೇಳಿದ ಹಣ ತಗೊಳ್ಳುವಂತ ಪರಿಸ್ಥಿತಿ ನನಗೆ ಬಂದಿಲ್ಲ ಅಂತ ಹೇಳಿದ ಅದಕ್ಕಿಂತ ಮಾಡ್ತೀವಿ ಕ್ಯಾಬಿನೆಟ್ ಇತ್ತಲ್ಲ ಬರೇ ಮೂರ್ತಿ ಅಷ್ಟೇ ಅಲ್ಲ ಮೂರ್ತಿ ನಿಮ್ಗೆ ಗೊತ್ತದ ಐವತ್ತು ವರ್ಷದಿಂದ ಇದು ಬಿದ್ದಿತ್ತು ನಾನು ಇಲ್ಲಿ ಜಾಗ ಕೊಡ್ಸಿಸಿ ಇವತ್ತು ಅದನ್ನೇನು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಹೇಳಿದ್ರು ತರ ಇರ್ತಾರ ಆಗ್ಲಾರಂತ ಪರಿಸ್ಥಿತಿ ಇತ್ತು ಅದು ಯಾಕಂದ್ರೆ ಟ್ರಾಫಿಕ್ ಇದ್ರ ಸಲುವಾಗಿ ಇಲ್ಲಿ ತಂದು ನಾನೇ ಜಾಗ ಕೊಡಿಸಿ ಕೆ ಎಸ್ ಆರ್ ಟಿ ಸಿ ಅವ್ರು ಹೇಳಿ ಗುಲ್ಬರ್ಗ ಕಮಿಷನರ್ ಹೇಳಿ ಆ ಜಾಗ ಕೊಡಿಸಿದೀನಿ ಮೂರ್ತಿ ಆಗಿದೆ ಅಷ್ಟೇ ಅಲ್ಲ ಒಂದ್ ಮುಂದೆ ಮುಂದೋಗಿ ಮೂರ್ತಿ ಹಾಕಿದ್ವಿ ಮೇಲೆ ಇದಕ್ಕೆ ರಾಣಿ ಚೆನ್ನಮ್ಮ ಅವರೇ ಹೆಸರು ಅಂತ ಅಂತೂ ರಾಣಿ ಚೆನ್ನಮ್ಮ ಹೆಸರು ಕೂಡ ಇಡ್ಲಿಕ್ಕೆ ನಾವು

ಮಹಾರಾಷ್ಟ್ರದವರು ವಿರೋಧ ಮಾಡಿದ್ರು ಪ್ರಶ್ನೆ ಬರದಲ್ಲ ನಾವು ಈಗ ಗೆಜೆಟ್ ನೋಟಿಫಿಕೇಶನ್ ಆಗ್ಬೇಕು ಮತ್ತು ನಾವು ಏನದಲ್ಲ ಮುಳುಗಡೆ ಆಗ್ತದಲ್ಲ ಎಪ್ಪತ್ತೈದು ಸಾವಿರ ಎಕರೆ ಮುಳುಗಡೆ ಇಪ್ಪತ್ತು ಅಡುಗೆಗಳ ಸ್ಥಳಾಂತರ ಅದನ್ನ ಮಾಡ್ಕೊಂಡ್ಮೇಲೆ ಮೇಲೆ ಇಪ್ಪತ್ನಾಲ್ಕು ಮಾಡಿ ನೀರು ಇಟ್ಕೊಳ್ಳೋಕ್ಕೆ ನಮ್ಗೆ ಯಾವುದೂ ತೊಂದರೆ ಇಲ್ಲ ಗೆಜೆಟ್ ನೋಟಿಫಿಕೇಶನ್ ಆಗೋದು ಆಗ್ಬೇಕಾಗಿದೆ ಮಹಾರಾಷ್ಟ್ರದ ಖ್ಯಾತದಾಗ ಏನು ಬರಲಿಲ್ಲ ಎರಡು ತಿಂಗಳಾಗಿ ಏರ್ಪೋರ್ಟ್ ಚಾಲೂ ಆಗ್ತದೆ ಅಂತ ಬನ್ನಿ ಎಂ ಪಿ ಹೇಳಿದ್ರು ಎರಡು ತಿಂಗಳ ಯಾವ ಯಾವ ಹಿನ್ನೆಲೆಯಲ್ಲಿ ಹೇಳಿದ್ರು ಗೊತ್ತಿಲ್ಲ ತಮಗೆ ಗೊತ್ತಿಲ್ಲ ಅದು ಎಂ ಪಿ ಅವ್ರು ಕೇಳಿದ್ರೆ ಇಷ್ಟೇ ನಾನು ಹೇಳ್ತೀನಿ ಏರ್ಪೋರ್ಟ್ ಇರೋದು ನಮ್ಮ ಬುತ್ತಿ ಯಾಕ ಆಗಿದೆ ಅಂತ ಹೇಳಿ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಇಲ್ಲ ಅಂತ ಆಗಿತ್ತು ಅದನ್ನ ನಾವು ಅಟೆಂಡ್ ಮಾಡ್ತಾ ಇದೀವಿ ಈಜಿ ರಿಸರ್ಚ್ ಈಗ ನಾವು ಅಪ್ಲೀನ್ ಕೂಡ ಫೈಲ್ ಮಾಡ್ತಾ ಇದೀವಿ ಸುಪ್ರೀಂ ಕೋರ್ಟ್ನಲ್ಲಿ ಅತಿ ಶೀಘ್ರದಲ್ಲಿ ಅದನ್ನ ಕೇಸನ್ನ ನಾವು ಮಾರ್ಚ್ ಮೇಲೆ ನಾವು ಉಳಿದಿದ್ದೆಲ್ಲ ಪ್ರೊಪರ್ಟಿ ನೋಡಿದ್ರಲ್ಲ ಅದು ಮಾಡ್ತೀವಿ ಸರ್ ಸಚಿವ ಸಂಪುಟ ಸಭೆ ಯಾವುದು ಸಚಿವರಿಗೆ ಯಾವುದು ಸುಪ್ರೀಂ ಕೋರ್ಟ್ನಿಗೆ ಆರ್ಗ್ಯುಮೆಂಟ್ ಮಾಡ್ತೀರೋಕ್ಕೆ ಸಚಿವ ಸಪೋರ್ಟ್ ಮಾಡ್ತೀವಿ ಈಗ ಈಗ ಶೀಘ್ರದಲ್ಲಿ ಮತ್ತೆ ಮುಖ್ಯಮಂತ್ರ ಚರ್ಚೆ ಮಾಡಿ ನಾವು ಅದನ್ನು ಡೇಟ್ ನಡು ನಾನು ನಾನು ಕೂಡ ಇರಲಿಲ್ಲ ಹತ್ತೈದು ದಿವಸ ಮತ್ತು ಪ್ರಸ್ತಾವನೆಗಳು ಬಿಲ್ಡ್ ಆಗಕ್ ಆಗ್ತದೆ ನಾವು ಬರೀ ಮೀಟಿಂಗ್ ಮಾಡ್ಬಿಟ್ರೆ ಇಮಿಡಿಯೆಟ್ಲಿ ಮಾಡಿದ್ರೆ ಪ್ರಯೋಜನ ಆಗಿಲ್ಲ ಬಹಳಷ್ಟು ಬಿಲ್ಡ್ ಬಿಲ್ಡಪ್ ಮಾಡಿ ನಾವು ಅದನ್ನ ಅಡ್ಮಿಷನ್ ಇಟ್ ತಗೋಬೇಕು ಇವೆಲ್ಲ ತಗೊ ತಗೊಂಡ್ರೆ ಅದು ನಮಗೆ ಕ್ಯಾಬಿನೆಟ್ ತರಲಿಕ್ಕೆ ಆಗ್ತದೆ ಅದರಿಂದ ಸ್ವಲ್ಪ ಜಿಲ್ಲೆಗೆ ಪ್ರಯೋಜನ ಆಗ್ತದೆ ಅದೆಲ್ಲ ಇಟ್ಕೊಂಡು ಒಂದು ತಿಂಗಳು ತಡ ಆಗಲಿ ಸ್ವಲ್ಪ ಬಿಜಾಪುರ ಜಿಲ್ಲೆಗೆ ಉಪಯೋಗ ಆಗಬೇಕು ಆ ರೀತಿ ಬಸ್ತಾ ಹೋಗಿ ಮಾಡ್ಕೊಂಡು ಮಾಡ್ತಾರೆ ಸರ್ ಹೊನಗಳಲ್ಲಿ ಹೊನಗಳಲ್ಲಿ ಅದು ಉದ್ಘಾಟನೆ ಬಿಜೆಪಿ ಕಾರ್ಯಕ್ರಮದಲ್ಲಿ ಅದರಲ್ಲಿ ರಾಜ್ಯ ಸರ್ಕಾರ ಬರಲಿಲ್ಲ ಯಾವುದೇ ನಮ್ಮ ಎಂ ಪಿ ಅವರಿಗೆ ಅದೇ ಒಂದು ದೊಡ್ಡ ಸಾಧನೆ ಆಗ್ಬಿಟ್ಟದ ಏನ್ರಿ ಆರ್ ಓ ಪಿ ಅಂದ್ರೆ ಸಾಧನೆ ಆಗ್ಬಿಟ್ಟದ ಏನ್ರಿ ರೈಲ್ವೆ ಓವರ್ ಬ್ರಿಡ್ಜ್ ಅದು ಆಟೋಮೆಟಿಕ್ ನಡೀತಿರ್ತಾವ ಆಗ್ತಿರ್ತಾವ ಆಮೇಲೆ ಎಷ್ಟೋ ಓವರ್ ಬ್ರಿಡ್ಜ್ ನಾನೇ ಹಿಂದೆ ನಾನೇ ಆರೋಪಿಗೆ ಜಿಲ್ಲಾ ಮಂತ್ರಿ ಆಗಿ ಕ್ಯಾಬಿನೆಟ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡ್ತೀವಿ ಇದೇ ಮಾಡಿದ್ರೆ ನಾನೇ ಹೋದೆ ಮತ್ತೆ ರಾಜ್ಯ ಸರ್ಕಾರ ಫಿಫ್ಟಿ ಪರ್ಸೆಂಟ್ ಇರ್ತದ ಕೇಂದ್ರ ಸರ್ಕಾರ ಫಿಫ್ಟಿ ಪರ್ಸೆಂಟ್ ಇರ್ತದ ಕೆಲವೊಂದು ಬರೀ ಕೇಂದ್ರ ಸರ್ಕಾರದ ಇರ್ತದೆ ಇಲ್ಲ ಕೆಲವೊಂದು ಆದ್ರ ನಮ್ಮ ಸಂಸದರಿಗೆ ಪಾಪ ಬೇರೆ ಏನು ಇಲ್ಲ ಹೇಳ್ಕೊಡ ಆರೋಪಿ ಸಂಸದರು

ಒಂದು ಪಿ ಎಲ್ ಡಿ ಸಂಸ್ಥೆಯಿಂದ ಒಂದು ಹಂಡ್ರೆಡ್ ಬೆಡ್ ಸುಸಜ್ಜಿತವಾದಂಥ ಕ್ಯಾನ್ಸರ್ ಹಾಸ್ಪಿಟಲನ್ನು ಇವತ್ತು ಭೂಮಿ ಪೂಜೆಯನ್ನು ನಾವು ಮಾಡಿ ಬಂದಿದ್ದೀನಿ ಆ ಕ್ಯಾನ್ಸರ್ ಹಾಸ್ಪಿಟ್ಲಿಂದ ಇದನ್ನು ಸಹ ವಿಜಯಪುರ ಜಿಲ್ಲೆಗೆ ಭಾಳಷ್ಟು ಅನುಕೂಲ ಆಗ್ತದೆ ಅದಕ್ಕೆ ನಮ್ಮ ಶೇಖರ್ ಪಾಟೀಲ್ರು ಇನ್ನಿತರು ಎಲ್ಲರೂ ಕೂಡ ಭಾಳಷ್ಟು ಗಣ್ಯರು ಅದನ್ನೆಲ್ಲನೂ ಕೂಡ ಡಿಸೈನ್ ಮಾಡಿದ್ದಾರೆ ಅದಕ್ಕೆಲ್ಲನೂ ಕೂಡ ರೂಪುರೇಷವನ್ನು ರೆಡಿ ಮಾಡಿದ್ದಾರೆ ಅದು ಇವತ್ತು ನಾನು ಈಗ ಭೂಮಿ ಪೂಜೆಯನ್ನು ಮಾಡಿ ಬಂದಿದ್ದೀನಿ ಹದಿನೆಂಟು ತಿಂಗಳಲ್ಲಿ ಇದನ್ನು ಕಂಪ್ಲೀಟ್ ಮಾಡಿ ಇವತ್ತು ಜಿಲ್ಲೆಯ ಜನತೆಗೆ ಕ್ಯಾನ್ಸರ್ ಸೌಲಭ್ಯದಲ್ಲಿ ಏನಾದರೂ ಉತ್ಕೃಷ್ಟವಾದಂಥದ್ದು ಯಾವ ರೀತಿ ಇವತ್ತು ಬೆಂಗಳೂರಿನಲ್ಲಿ ಎಸ್ ಸಿ ಜಿ ಅಲ್ಲಿ ಸಿಗ್ತದಲ್ಲ ಎಸ್ ಸಿ ಎಸ್ ಸಿ ಜಿ ಎಸ್ ಎಸ್ ಸಿ ಜಿಯಲ್ಲಿ ಸಿಗ್ತದೆ ಆ ರೀತಿ ಇವತ್ತು ಸಹ ನನ್ನ ಕ್ಯಾನ್ಸರ್ ಸೌಲಭ್ಯಗಳು ವಿಜಯಪುರದಲ್ಲಿ ಸಿಗ್ಬೇಕು ಅಂತೇಳಿ ಬಿ ಡಿ ಸಮಂತೆಯಿಂದ ಇವತ್ತು ಮಾಡಿ ಬಂದಿದ್ವಿ ಇದು ಸಾರ್ವಜನಿಕ ಉಪಯೋಗ ಆಗುವಂಥದ್ದು ಇದು ಸರ್ ಈಗ ಯುವ ಸಮುದಾಯದಲ್ಲಿ ಕ್ಯಾನ್ಸರು ಹಾರ್ಟ್ ಅಟ್ಯಾಕ್ ಜಾಸ್ತಿ ಇದೆ ಒಂದು ಸರ್ಕಾರದ ಅಧ್ಯಯನ ಸರ್

ಏನ್ರಿ ಫ್ರೆಶ್ ಎಷ್ಟೋ ಸಲ ಬರೀ ನಾವು ಈಗ ಬಿ ಪಿ ಶುಗರ್ ಶುಗರ್ ಬಂದಾಗ ಮೆಲ್ಲ ಅಂತಾರೆ ಸ್ವೀಟ್ ತಿನ್ನೋದ್ರಲ್ಲಿ ಶುಗರ್ ಬರ್ತದೆ ಅಂತ ಸ್ವೀಟ್ ತಿನ್ನ ಶುಗರ್ ಅದಕ್ಕಿಂತ ಹೆಚ್ಚಿಗೆ ಮಾನಸಿಕ ಒತ್ತಡದಿಂದ ತುಂಬ ಸಹ ಇದು ಬರ್ತದೆ ಶುಗರ್ ಬರ್ತದೆ ಹೀಗಾಗಿ ಲೈಫ್ ಸ್ಟೈಲು ಇದೆಲ್ಲನೂ ಕೂಡ ಮಾಡುವಂಥದ್ದು ಸರ್ಕಾರನು ಮಾಡ್ತದೆ ಮಾಧ್ಯಮದವ್ರೂ ಕೂಡ ಮಾಡ್ತದೆ